Quick bits with Roopika. ತುಂಬಾ ಕೋಪ ಬಂದಾಗ Roopika ಏನ್ ಮಾಡ್ತಾರೆ?
ಡ್ಯಾನ್ಸ್ ಮಾಡ್ತಾಳೆ.
ನಿಮ್ಮಲ್ಲಿ ನಿಮಗೆ ಇಷ್ಟವಾಗದೇ ಇರೋ ಗುಣ?
ಸ್ವಲ್ಪ ಇರಿಟೇಟ್ ಆಗ್ಬಿಡ್ತೀನಿ ಬೇಗ.
ನೀವು ಬಾಲನಟಿಯಾಗಿ ಕರಿಯರ್ ಶುರು ಮಾಡಿದವರು. ನಿಮ್ಮ ನೆಚ್ಚಿನ ಬಾಲನಟ, ಬಾಲನಟಿ ಯಾರು?
ಮಾಸ್ಟರ್ ಆನಂದ್.
ಬಾಲನಟಿ?
ಬಾಲ್ನಟಿ ಎಲ್ಲಾರುನು.
ಮನೇಲಿ ಮತ್ತು ಫ್ರೆಂಡ್ಸ್ ನಿಮ್ಮನ್ನ ಯಾವೆಲ್ಲ ನಿಕ್ ನೇಮ್ಗಳಿಂದ ಕರೀತಾರೆ?
ಅಪ್ಪು ಅಂತ ಒಂದು ನಿಕ್ನೇಮಲ್ಲಿ ಕರೀತಾರೆ. ಅದೊಂದೇ ಅಪ್ಪು ಅಂತ ಒಂದು ನಿಕ್ನೇಮಲ್ಲಿ ಕರೀತಾರೆ.
ಮೋಸ್ಟ್ memorable ಡಾನ್ಸ್ ಪರ್ಫಾರ್ಮೆನ್ಸ್ ಅಂದ್ರೆ?
ನನಗೆ ಆರ್ಯಭಟ್ಟ ಅವಾರ್ಡ್ ಬಂದಿದ್ದಾಗ ನನಗೆ ಒಂದು ಗವರ್ನರ್ ಮುಂದೆ ಪರ್ಫಾರ್ಮ್ ಮಾಡುವಂಥ ಅವಕಾಶ ಸಿಕ್ತು. That is a memorable thing.
ಮನೇಲಿ ಯಾರ ಜೊತೆ ಹೆಚ್ಚು ಜಗಳ ಮಾಡ್ತೀರಾ?
ಅಮ್ಮನ ಜೊತೆ.
ಕ್ರೇಜಿ ಅಥವಾ ಫನ್ನಿ ಫ್ಯಾನ್ ಮೂಮೆಂಟ್ ಇದ್ರೆ ಯಾವ್ದಾದ್ರು ಹಂಚ್ಕೊಳ್ಳಿ.
ಕ್ರೇಜಿ ಫನ್ನಿ ಫ್ಯಾನ್ ಮೂಮೆಂಟ್ ಅಂತ ಹೇಳಿದ್ರೆ ಅದು ಕ್ರೇಜಿನೋ ಫನ್ನಿನೋ ಅಥವಾ ಸೀರಿಯಸ್ಸೋ ಗೊತ್ತಿಲ್ಲ. ಯಾರೋ ಒಂದು ದೊಡ್ಡ ಫ್ಯಾನ್ ಆ್ಯಕ್ಚುಲಿ ಬರೀ ನನ್ನ ಹೆಸರು ಬರ್ದಿಟ್ಬಿಟ್ಟು ಸ್ಲೀಪಿಂಗ್ ಟ್ಯಾಬ್ಲೆಟ್ ತೊಗೊಂಡೆಲ್ಲ ಮಲ್ಕೊಂಡ್ಬಿಟ್ಟಿದ್ರು. I was like, that was so so very much ಒಂಥರ ನನಗೆ ಬೇಜಾರಾಯ್ತು ಅವ್ರ ಬಗ್ಗೆ ಅಂತ ಹೇಳಿದ್ರೆ. ಯಾಕಷ್ಟು ಆ ಡೆಪ್ತಲ್ಲಿ ಏನಕ್ಕೆ ಅಂದ್ರೆ ಏನೂ ಇಲ್ಲ, ನಾನು ಒಂದು ಮೆಸೇಜ್ಗೆ ಅವ್ರ Instagram ನಾನು ರಿಪ್ಲೈ ಮಾಡಿಲ್ಲ ಅಂತ ಒಂದು ಬೇಜಾರಿಗೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡು ಒಂದಿನ ಹಾಸ್ಪಿಟ್ಲಲ್ಲಿ ಕೂಡ ಇದ್ದಂಥ ಒಂದು ಸನ್ನಿವೇಶ. ಬಟ್ ಅದೆಲ್ಲ ನಮಗೆ ಖುಷಿ ಕೊಡಲ್ಲ. That will like ನಮ್ಗಿನ್ನ ಡಿಮೋಟಿವೇಟ್ ಮಾಡುತ್ತೆ ನಾವು, ಅಂದ್ರೆ ಅವ್ರನ್ನ ಅಷ್ಟು ಏನು ಎಂಕರೇಜ್ ಮಾಡಬೇಕಾ ಬೇಡವಾ ಅಂತ. ಸೊ ಪ್ಲೀಸ್ ಯಾರೂ ಆ ಥರ ಮಾಡಕ್ಕೆ ಹೋಗ್ಬೇಡಿ. ನಿಮ್ಮೆಲ್ಲರ ಅಭಿಮಾನಿಗಳಿಗೂ ಹೇಳೋದಷ್ಟೇ, ನಿಮ್ಮ ಅಭಿಮಾನ ನಮಗೆ ಗೌರವ ಕೊಡೋದ್ರ ಮೂಲಕ ಅಥವಾ ನಮ್ಗೆ ಏನಾದರೂ ಒಂದು ಏನು ಈ ಥರ ಕೆಲಸಗಳು ಮಾಡದೆ ನಮ್ಮನ್ನ ಕಾಪಾಡ್ಕೊಂಬನ್ನಿ ಅಂತ ಹೇಳ್ತೀವಿ.
ಟಫ್ ಕ್ವೆಶನ್ ಈಗ. ಡ್ಯಾನ್ಸ್, ನಟನೆ ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡಿ ಅಂದ್ರೆ ನಿಮ್ಮ ಆಯ್ಕೆ?
No comments. ಈ ಕಣ್ಣು ನಾನು ಫಾರ್ಮಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಕಣ್ಣ ಈ ಕಣ್ಣ ಅಂತಾರೆ, ಯಾಕೆ ಕಣ್ಣ ಅಂತ ನಾನು ಹೇಳಿ. ಸೊ it's difficult, ಎರಡು ಎರಡು.
ಓಕೆ. ತುಂಬಾ memorable ಮತ್ತು ದುಬಾರಿ selfie ಅಂದ್ರೆ?
ತುಂಬಾ memorable ದುಬಾರಿ selfie ನ ನನಗೆ ನಾನೇ ತೆಕ್ಕೊಂಡಿರೋದಾ ಅಥವಾ ನಾನು ಯಾರ ಜೊತೆನಾದ್ರು ತೆಕ್ಕೊಂಡಿರೋದಾ?
ಅಥವಾ
ಎಸ್, ತುಂಬಾ memorable, ನನ್ನ ಫೇವ್ರೆಟ್ ಫೋಟೋ. ಆ ದಿನಕ್ಕೆ ಆ ವ್ಯಕ್ತಿನ ಮೀಟ್ ಮಾಡಬೇಕು ಅಂತ ಕಾಯ್ತಿದ್ದೆ. ಅವ್ರ ಮುಂದೆ ಪರ್ಫಾರ್ಮ್ ಮಾಡೋಕೆ ಕೂಡ ನನಗೆ ಅವಕಾಶ ಸಿಕ್ತು. That was ಸುಧಾಮೂರ್ತಿ ಅಮ್ಮ. ಅವ್ರ ಜೊತೆ ನಾನು ನಿಂತ್ಕೊಂಡು ಒಂದು ಫೋಟೋಸ್ ತೆಗೆಸ್ಕೊಂಡು ಅವ್ರ ಮುಂದೆ ಪರ್ಫಾರ್ಮ್ ಮಾಡೋಕ್ಕೆ ನಂಗೆ ಅವಕಾಶ ಸಿಕ್ತು. That was like ಸಾಕು, it's like I am done ಅಂತ ನನಗೆ ಖುಷಿ ಕೊಟ್ಟಿದ್ದು.
ನಿಮ್ಮನ್ನ ತುಂಬಾ ಕಾಡಿದ ಸಿನಿಮಾದ ಎರಡು ವಿಮೆನ್ ಕ್ಯಾರೆಕ್ಟರ್ಸ್?
ಎಸ್, ಒಂದು ಆಪ್ತ ಮಿತ್ರ ಸೌಂದರ್ಯ ಅವರ ಪಾತ್ರ. ಆ ಪಾತ್ರ ನಾನು ಮಾಡಬೇಕು, ನಾನು ಆ ಥರ ಪಾತ್ರ ಮಾಡಲೇಬೇಕು ಅಂತ ಇನ್ಸ್ಪೈರ್ ಆಗಿದ್ದು. ಆ್ಯಂಡ್ ರೀಸೆಂಟಾಗಿ ಮಹಾನಟಿ ಕೀರ್ತಿ ಸುರೇಶ್ ಅವರ ಒಂದು ಮಹಾನಟಿ ಪಾತ್ರ ಮಾಡಿದ್ರೆ ಇಂಥ ಪಾತ್ರ ಮಾಡ್ಬೇಕಪ್ಪ ಅಂತ ನನ್ಗೆ ಅನ್ಸಿತ್ತು.